ಒಂದು ನಾಲ್ಕೈದು ದಿನದಲ್ಲೇ ಅದನ್ನು ಫ್ಯಾಬ್ರಿಕೇಟ್ ಮಾಡೋಂಥ ವ್ಯವಸ್ಥೆ ನಿಮಗೆಲ್ಲ ಇವತ್ತಾಗಲೇ ನಾನು ಟ್ವೀಟ್ ಮಾಡೋಕ್ಕೆ ಹೇಳಿದ್ದೆ, ನಾನು ಚೆಕ್ ಮಾಡ್ತೀನಿ. ಆಲೇ ಕೆಲಸ ನಡೀತಾ ಇರೋಂಥದ್ದು ಮೂರ್ನಾಲ್ಕು ಕಡೆ ಅದು ಕೆಲಸ ನಡೀತಾ ಇದೆ. ಮಾಡಿ ಒಂದು ನಾಲ್ಕೈದು ದಿನದಲ್ಲೇ ಏನಾದ್ರು ಮಾಡಿ ಒಂದು ಪೊಸಿಷನ್ ತರಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇದರ ಜೊತೆಗೆ ಇಡೀ ರಾಜ್ಯದಲ್ಲಿ ಎಲ್ಲ ಡ್ಯಾಮ್ಗಳು ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಹೋಗಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಈ ರೀತಿ ಮುಂಜಾಗ್ರತವಾಗಿ ಏನೇನು ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ನಾವು ಹುಷಾರಾಗಿರಬೇಕು, ಅದನ್ನೆಲ್ಲ ಸ್ವಲ್ಪ ಗಮನಿಸಿ ಅಂಥೇಳಿ ಒಂದು ಹದಿನೈದು ದಿನ ತಿಂಗಳಲ್ಲಿ ಒಂದು ರಿಪೋರ್ಟ್ ಕೊಡಿ ಅಂತ ಒಂದು ಕಮಿಟಿ ಕೂಡ ನಾನು ರಚನೆ ಮಾಡ್ತಾ ಇದ್ದೀನಿ. ಇದಲ್ಲದೆ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅವ್ರ ಪಾಡು ಹೋಗ್ತಾರೆ. ಇಲ್ಲಿ ಕೆಲವರೆಲ್ಲ ನಮ್ಮ ಮಾಧ್ಯಮದವರು, ಅಲ್ಲಿ ಲೋಕಲ್ ಅವರು, ಅದು ಅವ್ರ ಮೇಲೆ ಇವ್ರ ಮೇಲೆ ಅಂತ ಬ್ಲೇಮ್ ಗೇಮ್ ಮಾಡ್ತಾಯಿದ್ರು. ಈಗ ಸದ್ಯಕ್ಕೆ ಬ್ಲೇಮ್ ಗೇಮ್ ಮುಖ್ಯ ಅಲ್ಲ ನನಗೆ. ಸದ್ಯಕ್ಕೆ ಡ್ಯಾಮ್ನ ಉಳಿಸ್ಕೊಳ್ಳೋಂಥದ್ದು, ನೀರನ್ನ ಉಳಿಸ್ಕೊಳ್ಳೋಂಥದ್ದು, ಏನು ಹೆಚ್ಚು ಕಮ್ಮಿ ಆಗದಂಗೆ ನೋಡ್ಕೊಳ್ಳೋದು. ಆಮೇಲೆ ಇದೆಲ್ಲ ಆದಮೇಲೆ ಏನು ಮಾಡಬೇಕು ಅನ್ನೋದು ಆಮೇಲೆ ಕೂತ್ಕೊಂಡು ಮಾತಾಡೋಣ. ಇಲ್ಲಿ ಏಕೆಂದರೆ ಇದು ಇವತ್ತಿನ ಕಾಲದಲ್ಲ, ಅದು ನಮಗೆ ಎಪ್ಪತ್ತು ವರ್ಷ ಆಗಿದೆ ಅದೆಲ್ಲ ಹಾಕಿ. ಸದ್ಯ ನಮ್ಮ ಪುಣ್ಯಕ್ಕೆ ಎಲ್ಲ ನಮಗೆ ಡಾಕ್ಯುಮೆಂಟ್ಸ್ ಇತ್ತು. ಓವರ್ ನೈಟ್ ನಮಗೆಲ್ಲ ಡಿಸೈನ್ಸು ಮತ್ತೊಂದು ಯಾವ ರೀತಿ ಇತ್ತು ಅಂತೇಳಿ, ಆ ಗೇಟ್ ಯಾವ ರೀತಿ ತಯಾರು ಮಾಡಿದ್ರು, ಏನೇನಿತ್ತು ಅಂತೆಲ್ಲ ತಕ್ಷಣ ನಮಗೆ ನಮ್ಮ ಆಫೀಸರ್ಸ್ ಎಲ್ಲ ಅದನ್ನು ತೆಗೆದುಕೊಟ್ರು. ಸೊ ಅದರಿಂದ ನಾವು ಅವ್ರಿಗೆಲ್ಲ ವಾಪಸ್ಸು ಕಳಿಸ್ಕೊಟ್ಟಿದ್ದೇವೆ. ಆ ಪ್ರಕಾರ ಅವ್ರ ಕೆಲಸ ಮಾಡ್ತಾಯಿದ್ದಾರೆ.
ಸರ್, ಎಚ್ಚೆತ್ಕೊಳ್ಳಲ್ಲಿ ಎಲ್ಲಿ ಲೋಪ ಆಗಿದೆ ಅನ್ಸುತ್ತೆ ಸರ್?
ಸರ್, ಹಿಂದೆ ಸರ್ ಸರ್ ಡ್ಯಾಮ್ ಕಮಿಟಿ ಅವರು
ಅಲ್ಲ, ಎಚ್ಚೆತ್ಕೊಳ್ಳಲ್ಲಿ ಎಲ್ಲಿ ಲೋಪ ಆಗಿದೆ ಅಧಿಕಾರಿಗಳು ಅಥವಾ ಇದರಲ್ಲಿ ಏನಾದ್ರು?
ಅಧಿಕಾರ ನೋಡ್ರಿ, ಅವತ್ತಿನ ಕಾಲದಲ್ಲಿ ಏನು ಕ್ವಾಲಿಟಿ ಇತ್ತಲ್ಲ ಅವ್ರು ಮಾಡಿದ್ರಲ್ಲ, ಆ ಕ್ವಾಲಿಟಿಲಿ ಈಗ ಅಷ್ಟೊಂದು ಗೇಟ್ಗಳಿದೆ. ಹತ್ತೊಂಬತ್ತನೇ ಗೇಟು ಈ ರೀತಿ ಆಗಿರೋದು. ಸೊ ಅದರಿಂದ ನಾವು ಯಾರ ಮೇಲೂ ಅಧಿಕಾರಿಗಳು ಏನು ಮಾಡೋದಿಲ್ಲ. ಅಧಿಕಾರಿ ಏನು ಮಾಡೋಕ್ಕಾಗ್ತದೆ? ಅಷ್ಟು ದೊಡ್ಡ ಪ್ರೆಷರ್ ಇರ್ಬೇಕಾದ್ರೆ ಆಫೀಸರ್ಸ್ ಏನು ಮಾಡೋಕ್ಕಾಗ್ತದೆ? ಆಫೀಸರ್ಸ್ ಏನು ಮುಂಜಾಗ್ರತೆ ಮೇಂಟೆನೆನ್ಸ್ ಎಲ್ಲ ಆಗ್ತಾ ಇತ್ತು.
ಸರ್ ಸರ್ ಹಿಂದೆ ಡ್ಯಾಮ್ ಡ್ಯಾಮ್ ಕಮಿಟಿ ಅವರು ಏನು ವರದಿ ಕೊಟ್ಟಿದ್ರು ಅಂತೆಲ್ಲ ಇದೆ, ನಿಜನಾ ಸರ್ ಅದು?
ಮೇ ಇಲ್ಲ, ಅವೆಲ್ಲ ಸುಳ್ಳು. ಸಿ, ಅದು ಇದು ಇದು ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲಲ್ಲಿ ಅವೆಲ್ಲ ಸುಳ್ಳದು. ಆ ಥರ ಏನಾಗಿರಲಿಲ್ಲ, ಆ ಥರ ಏನು ಇರಲಿಲ್ಲ. ಎಲ್ಲ ಕಂಪ್ಲೀಟ್ ನೋಡ್ತಾ ಇದ್ದಾರೆ. ಏನಪ್ಪ ಅಂದ್ರೆ ಒಂದು ಮೇಜರ್ ಬೇರೆ ಡ್ಯಾಮ್ಗೂ ಈ ಡ್ಯಾಮ್ಗೂ ಏನಂದರೆ ಬೇರೆ ಇರ್ತದಲ್ಲ, ಎರಡೆರಡು ಇರ್ತದೆ ಕಂಟ್ರೋಲ್ ಮಾಡಲಿಕ್ಕೆ. ಒಂದು ಕಡೆ ಚೈನ್ ಇರ್ತದೆ, ಒಂದು ಕಡೆ ರೋಪು ಇರ್ತದೆ, ಎರಡು ಇರ್ತದೆ. ಇಲ್ಲಿ ಒಂದೇ ಇದೆ. ಅವತ್ತು ಡಿಸೈನ್ ಆ ರೀತಿ ಇದೆ. ಅದಕ್ಕೀಗ ನಾವು ಸೆಟ್ರೈಟ್ ಮಾಡ್ತೀವಿ. ಅದಕ್ಕೆ ಏನು ಮಾಡೋಕ್ಕೆ ಸಾಧ್ಯನೋ will set it right.
ನೀವು ಇನ್ಫಾರ್ಮೇಶನ್ ಕೊಡಿ ಆಫೀಸರ್ಸ್ ಅಥವಾ ಯಾರು ಬಂದ್ರು ಅಂತ ಹೇಳಿದಿರಾ sir, but when opposition visited.
ಇನ್ಸ್ಟಾಲೇಷನ್ ಮಾಡ್ಲಿಕ್ಕೆ ಆಗತ್ತೆ ಸರ್ ಅದನ್ನ? ಸರ್, ಈಗ ನೀರು ಕಡಿಮೆ ಆಗೋ ತನಕ installation ಮಾಡೋಕ್ಕಾಗತ್ತಾ
ನೋಡಿಯಪ್ಪ, ಅಪೋಸಿಷನ್ ಅವ್ರು ಏನು ಬೇಕಾದ್ರೂ ರಾಜಕಾರಣ ಮಾತಾಡಲಿ, ಏನು ಬೇಕಾದ್ರೂ ಬೈಲಿ, ನನ್ನ ಬೈಲಿ, ಚೀಫ್ ಮಿನಿಸ್ಟ್ರು ಬೈಲಿ, ಆಫೀಸರ್ಸ್ನು ಬೈಲಿ, we are least bothered about it. ನಮಗೆ ಈಗ ಸದ್ಯಕ್ಕೆ ನಮಗೆ ಡ್ಯಾಮ್ ಸೇಫ್ಟಿ ಮುಖ್ಯ, ರೈತರನ್ನ ಬದುಕಿಸೋದು ಮುಖ್ಯ. ನಮಗೆ ಬ್ಲೇಮ್ ಗೇಮ್ ಮುಖ್ಯ ಅಲ್ಲ. ಬ್ಲೇಮ್ಗೆ ಎಲ್ಲ ರಾಜಕಾರಣ ಮಾಡೋರೆಲ್ಲ ಮಾಡ್ಕೊಂಡಿರ್ಲಿ, ಏನು ತೊಂದರೆ ಇಲ್ಲ.
ಸರ್? ನೀರು ಅರವತ್ತು ಟಿ ಎಂ ಸಿ ನೀರು ಕಡಿಮೆ ಆಗೋ ತನಕ.
ಇನ್ಸ್ಟಾಲೇಷನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ ಸರ್, ಅದನ್ನ ಏನು ಮಾಡ್ತೀವಿ ಸರ್?
ನೋಡಿಯಪ್ಪ, ನೀರನ್ನ ಭಾಳ ಪ್ರೆಷರ್ ಇದೆ. ನೀವು ಸ್ಪಾಟ್ಗೆ ನಾನು ವಿಡಿಯೋ ನಿಮ್ಗೆ ನಾಳೆ ರಿಲೀಸ್ ಮಾಡ್ತೀನಿ, ಇವತ್ತು ಸಾಯಂಕಾಲ ರಿಲೀಸ್ ಮಾಡ್ತೀನಿ. ನಾನು ಸಪ್ರೇಟ್ ಡ್ರೋನ್ ಮಾಡ್ಸೋಕೆ ಹೇಳಿದ್ದೀನಿ. ಆ ಹತ್ತೊಂಬತ್ತನೇ ಏನಿದೆ ಗೇಟ್ ಇದೆ, ಆ ಗೇಟ್ಗೂ ಈಗ ಈಗ ಇದು ಓಪನ್ ಮಾಡಿದೀವಲ್ಲ ಆ ಗೇಟ್ಗೂ there is lot of difference. ಅದು ಒಂದರಲ್ಲೇ ಎಷ್ಟು ಕ್ಯೂಸಿಕ್ ನೀರು ಹೋಗ್ತಾ ಇದೆ ಅಂತೇಳಿ ಒಂಬತ್ತು ಸಾವಿರ ಕ್ಯೂಸಿಕ್ ಅಷ್ಟು ಒಂದೇ ಆ ಗೇಟಲ್ಲಿ ಹೋಗ್ತಾ ಇದೆ. ಸೊ ಅದಕ್ಕೆ ನಾವು ಭಾಳ ಮುಂಜಾಗ್ರತೆ ಹೋಗಿ ಹುಷಾರಾಗಿ ನಾವು ಅದನ್ನು ಮಾಡಬೇಕು. ಬೇರೆ ಡ್ಯಾಮ್ ಇದಕ್ಕೆ ಗೇಟ್ಗಳಿಗೆಲ್ಲ ತೊಂದರೆ ಆಗಬಾರ್ದು, ಅದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಮಾಡಬೇಕು. ಅಲ್ಟಿಮೇಟ್ಲಿ ನಂದು ನಾನು ಏನು ಹೇಳ್ತೀನಿ, ಇನ್ನೊಬ್ಬ ವಿರೋಧ ಪಾರ್ಟಿಯವ್ರು ಏನು ಹೇಳ್ತಾರೆ ಅದಕ್ಕೆ ಮುಖ್ಯ ಅಲ್ಲ, ಟೆಕ್ನಿಕಲ್ ಟೀಮ್ ಏನು ಹೇಳ್ತಾರೆ ಅದು ಮುಖ್ಯ. ಆ ರೀತಿ ನಾವು ನಮ್ಮ ಕೆಲಸ.